ನಾರದರು, ಮಗಳೇ, ನೀನು ಯಾವ ವನವನ್ನು ನೋಡಿ ಬಂದೆ ಎಂದು ಕೇಳಿದಾಗ ಅವನ ವಿನಯದಿಂದ ಪೂರಕವಾಗಿ ಸಾವಿತ್ರಿಯು, ಮುನಿವರೇ, ದ್ಯುಮತ್ಸೇನ ಎಂಬ ರಾಜನಿದ್ದಾನೆ. ಈತನ ರಾಜ್ಯ ಅಪಹಾರವಾಗಿ ಶತ್ರುಗಳು ಈತನನ್ನು ಹೊರದೂಡಿದ್ದಾರೆ. ಕಣ್ಣುಗಳು ಕುರುಡು ಆಗಿವೆ. ಈಗ ಆತನು ತನ್ನ ಹೆಂಡತಿ ಹಾಗೂ ಮಗನೊಡನೆ ಅರಣ್ಯದಲ್ಲಿ ವಾಸಿಸುತ್ತಿದ್ದಾನೆ. ಈತನ ಮಗನೇ ಸತ್ಯವಾನ್ ಎಂದು ತಾಯಿಯ ಸೇವೆಯಲ್ಲಿಯೇ ಯಾವಾಗಲೂ ನಿರತನಾಗಿರುವ ಈ ಹುಡುಗನೇ ನನಗೆ ಯೋಗ್ಯವಾದ ವರ ಎಂದು ತೀರ್ಮಾನಿಸಿದೆ ಎಂದು ಲಜ್ಜೆಯಿಂದ ತುಂಬಿದ ಮೇಲ್ನುಡಿಯಲ್ಲಿ ಹೇಳಿದಳು. ನಾರದರು, ರಾಜನೇ, ನಿನ್ನ ಮಗಳು ತಪ್ಪು ಮಾಡಿದವಳಲ್ಲ. ಸಕಲ ಗುಣ ಸಂಪನ್ನನಾದ ಸತ್ಯವಾನನು ತುಂಬ ಒಳ್ಳೆಯ ಹುಡುಗ. ಕುದುರೆಗಳಲ್ಲಿ ಅವನಿಗೆ ಪ್ರೀತಿ. ಚಿಕ್ಕಂದಿನಿಂದಲೂ ಕುದುರೆಗಳ ಚಿತ್ರ ಬರೆಯುವುದೆಂದರೆ ಅವನಿಗೆ ತುಂಬ ಆಸೆ. ಅವನಿಗೆ ಚಿತ್ರಾಶ್ವ ಎಂಬ ಹೆಸರಿದೆ. ಆದರೆ ಅವನು ಅಶ್ವಪತಿ ಮಗಳೇ, ಋಷಿಗಳು ಹೇಳುವುದು ತುಂಬ ಯೋಗ್ಯವಾಗಿದೆ. ನಿನಗೆ ನೀನು ಸತ್ಯವಾನನ ಹೊರತು ಇನ್ನೊಬ್ಬ ವರನನ್ನು ಆರಿಸಿ ಬಾ ಎಂದು ಮದುವೆಗೆ ತಡವಾಗುವುದು ಬೇಡ ಎಂದರು. ಸಾವಿತ್ರಿಯು, ತಂದೆ, ನಾನು ಆತನನ್ನೇ ವರಿಸುತ್ತೇನೆಂದು ತೀರ್ಮಾನ ಮಾಡಿದ್ದೇನೆ. ಸತ್ಯದ ಮಾರ್ಗವೆಂದರೆ ಮನಸ್ಸಲ್ಲಿ ನಿಶ್ಚಯಿಸಿದ ಮೇಲೆ ಬದಲಾವಣೆ ಮಾಡುತ್ತಾ ಹೋಗುವುದಲ್ಲ. ನಿಶ್ಚಯ ಕೇವಲ ಕೇವಲ ಒಂದು ಸಲ ಮಾಡಿದರೆ ತೀರಿತು. ಒಂದು ರಾಜನ ಮಾತು, ಪಂಡಿತರ ನುಡಿ, ಕನ್ಯಾದಾನ ಇವು ಮೂರು ಒಂದು ಸಲ ಮಾತ್ರ ಮಾಡುವಂಥವು. ಆದ್ದರಿಂದ ಆತನ ಅಲ್ಪಾಯುಷ್ಯವೇ ಆಗಿರಲಿ, ಏನೇ ಇರಲಿ. ಮಗಳ ದೃಢನಿಶ್ಚಯವನ್ನು ತಿಳಿದ ಅಶ್ವಪತಿಯನ್ನು ಅಶ್ವಪತಿ ರಾಜನು ಅಲ್ಪ ಪರಿವಾರದೊಡನೆ ದ್ಯುಮತ್ಸೇನನಿದ್ದ ಸ್ಥಳಕ್ಕೆ ಹೊರಟನು. ನಾರದರು ಅದೃಶ್ಯರಾದರು. ಒಂದು ಮರದಡಿ ಕುಳಿತ ಅಂಧನಾದ ದ್ಯುಮತ್ಸೇನ ಕರೆಸಿ, ನಾನು ರಾಜ್ಯಭ್ರಷ್ಟನಾಗಿದ್ದೇನೆ ಎಂದು ನಿನ್ನ ಮಗಳು ಸುಖದಲ್ಲಿ ಬೆಳೆದವಳು. ಈಕೆ ನಮ್ಮ ಈ ಅರಣ್ಯವಾಸದ ದುಃಖವನ್ನು ಹೇಗೆ ಸಹಿಸಿಯಾಳು? ನಿಮ್ಮ ಬಾಂಧವ್ಯ ನನಗೆ ಇಷ್ಟವಾದರೂ ಇನ್ನೊಮ್ಮೆ ಯೋಚಿಸಿ ನೋಡಿರಿ ಎಂದರು. ಅಶ್ವಪತಿಯು, ಇದೆಲ್ಲ ನನಗೆ ಗೊತ್ತಿದೆ. ನಿಮ್ಮ ಮಗನೇ ನನ್ನ ಪತಿ ಎಂದು ಸಾವಿತ್ರಿಯು ತೀರ್ಮಾನಿಸಿ ತೀರ್ಮಾನಿಸಿದ್ದಾಳೆ. ನಿಮ್ಮ ಮನೆಯಲ್ಲಿ ಈಕೆಗೆ ಸುಖ ಸುಖ ದೊರೆಯುತ್ತದೆಂದು ತಿಳಿದರು ತಿಳಿದರು ಎಂದರು. ಹಾಗಾದರೆ ಈ ವಿವಾಹಕ್ಕೆ ನನ್ನ ಒಪ್ಪಿಗೆ ಇದೆ ಎಂದು ದ್ಯುಮತ್ಸೇನ ರಾಜನು. ಅಶ್ವಪತಿಯು ತಡಮಾಡದೆ ಅಲ್ಲಿಯೇ ಸಾವಿತ್ರಿ ಸತ್ಯವಾನರಿಗೆ ವಿಧಿಪೂರ್ವಕ ವಿವಾಹವನ್ನು ನಡೆಸಿದನು.
ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ.
ಜರದ ಪೀತಾಂಬರ ನಿರಿಗೆಗಳಲೆಯುತ, ಜರದ ಪೀತಾಂಬರ ನಿರಿಗೆಗಳಲೆಯುತ, ತರುಳನ ಮ್ಯಾಲೆ ತಾಯಿ ಕರುಣಿಸಿ ಬೇಗನೆ, ತರುಳನ ಮ್ಯಾಲೆ ತಾಯಿ ಕರುಣಿಸಿ ಬೇಗನೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯುತ, ಸರಗಿ ಸರವು ಚಂದ್ರಹಾರಗಳಲೆಯುತ, ಸರಗಿ ಸರವು ಚಂದ್ರ ಹಾರಗಳಲೆಯುತ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಮಂಗಳಾಂಗಿಯೇ ನಿನಗೆ ವಂದಿಸಿ ಎರಗುವೆ, ಮಂಗಳಾಂಗಿಯೇ ನಿನಗೆ ವಂದಿಸಿ ಎರಗುವೆ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ, ನಮ್ಮನಿ ತನಕ, ನಮ್ಮನಿ ತನಕ.
ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಪದುಮನಾಭನ ಪಾದ ಭಜನೆ ಸುಖವಯ್ಯ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಕಲ್ಲಾಗಿ ಇರಬೇಕು ಕಠಿಣ ಭವ ತೊರೆಯೊಳಗೆ, ಬಿಲ್ಲಾಗಿ ಇರಬೇಕು ಬಲ್ಲವರೊಳಗೆ. ಕಲ್ಲಾಗಿ ಇರಬೇಕು ಕಠಿಣ ಭವ ತೊರೆಯೊಳಗೆ, ಬಿಲ್ಲಾಗಿ ಇರಬೇಕು ಬಲ್ಲವರೊಳಗೆ. ಮೆಲ್ಲನೆ ಮಾಧವನ ಮನದಿ ಮೆಚ್ಚಿಸಬೇಕು, ಮೆಲ್ಲನೆ ಮಾಧವನ ಮನದಿ ಮೆಚ್ಚಿಸಬೇಕು, ಬೆಲ್ಲವಾಗಿರಬೇಕು ಬಂಧು ಜನರೊಳಗೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ.
ಬುದ್ಧಿಯಲಿ ತನು ಮನವ ತಿದ್ದಿಕೊಳ್ಳುತ್ತಿರಬೇಕು, ಮುತ್ತಾಗಿ ಇರಬೇಕು ಮುನಿಯೋಗಿಗಳಿಗೆ. ಬುದ್ಧಿಯಲಿ ತನು ಮನವ ತಿದ್ದಿಕೊಳ್ಳುತ್ತಿರಬೇಕು, ಮುತ್ತಾಗಿ ಇರಬೇಕು ಮುನಿಯೋಗಿಗಳಿಗೆ. ಮಧ್ವಮತಾಬ್ಧಿಯಲಿ ಮೀನಾಗಿ ಇರಬೇಕು, ಮಧ್ವಮತಾಬ್ಧಿಯಲಿ ಮೀನಾಗಿ ಇರಬೇಕು, ಶುದ್ಧವಾಗಿರಬೇಕು ಕರಣತ್ರಯಗಳಲ್ಲಿ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ವಿಷಯ ಭೋಗದ ತೃಣಕ್ಕೆ ಉರಿಯಾಗಿ ಇರಬೇಕು, ನಿಶಿಹಗಲು ಶ್ರೀಹರಿಯ ಭಜಿಸಬೇಕು. ವಿಷಯ ಭೋಗದ ತೃಣಕ್ಕೆ ಉರಿಯಾಗಿ ಇರಬೇಕು, ನಿಶಿಹಗಲು ಶ್ರೀಹರಿಯ ಭಜಿಸಬೇಕು. ವಸುಧೆಯೊಳು ಪುರಂದರ ವಿಠಲನ ನಾಮವ ಹಸನಾಗಿ ನೆನೆ ನೆನೆದು ಸುಖಿಯಾಗಬೇಕು. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಪದುಮನಾಭನ ಪಾದ ಭಜನೆ ಸುಖವಯ್ಯ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಇದು ಭಾಗ್ಯವಯ್ಯ, ಇದು ಭಾಗ್ಯವಯ್ಯ.
ಬಾರವ್ವ ಮಹಾಭಾಗ್ಯದಭಿಮಾನಿ,
ಶ್ರೀಹರಿ ನಿಜ ರಾಣಿ.
ಬಾರವ್ವ ಮಹಾಭಾಗ್ಯದಭಿಮಾನಿ,
ಶ್ರೀಹರಿ ನಿಜ ರಾಣಿ.
ಸಾರಿದೆ ನಿನ್ನ ಪದ ನೀರಜಯುಗ ಮನೋವಾರಿಜದಲ್ಲಿ ನೀ ತೋರುತಲಕುಮಿ.
ಸಾರಿದೆ ನಿನ್ನ ಪದ ನೀರಜಯುಗ ಮನುವಾರಿಜದಲ್ಲಿ ನೀ ತೋ.